ಹಲೋ ಗೈಸ್, ಹೇಗಿದ್ದೀರಿ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ. ಇವತ್ತು ನಮ್ಮ ಅಜ್ಜಿ ಉಪ್ಸಾರು ಮಾಡೋಕ್ಕೆ ನುಗ್ಗೆ ಸೊಪ್ಪನ್ನ ಕಿತ್ಕೊಡು ಅಂತ ಹೇಳಿದರು. ಹಾಗೆ ಅದನ್ನು ಕಿತ್ತಿ ಕೊಡುವಾಗ ನಮ್ಮ ಅಜ್ಜಿಗೆ ನಾನು ಹೇಳಿದೆ, ಸಪ್ರೇಟಾಗಿ ನನಗೆ ಪಲ್ಯ ಮಾಡ್ತೀರಲ್ಲ ಹಾಗೆ ಮಾಡಿ ಕೊಡಿ ಅಂತ ಕೇಳಿದೆ. ಸೊ ಅದನ್ನು ಮಾಡಿಕೊಡ್ತಾ ಇದ್ದಾರೆ. ಉಪ್ಸಾರನ್ನ ಮಾಡೋದನ್ನ ಇನ್ನೊಂದು ವೀಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ. ಬಟ್ ಇವಾಗ ಸದ್ಯಕ್ಕೆ ಸೊಪ್ಪಿನ ಪಲ್ಯ ಮಾಡ್ತಾ ಇದ್ದಾರೆ. ಇದು ಯಾವ ಫುಡ್ ರೆಸಿಪಿ ವ್ಲಾಗ್ ಅಲ್ಲ, ಜಸ್ಟ್ ನಾರ್ಮಲ್ ವ್ಲಾಗ್. ಸೊ ಎಲ್ಲ ಸೊಪ್ಪೆಲ್ಲ ಬಿಡಿಸ್ಕೊಂಡು ನೀಟಾಗಿ ಕಡ್ಡಿ ಎಲ್ಲ ತೆಗೆದು, ಮೆತ್ತಗಿರೋ ಸ್ವಲ್ಪ ಮೃದುವಾಗಿರೋ ಕಡ್ಡಿ ಆದರೆ ಪರವಾಗಿಲ್ಲ, ಸೋಸ್ಕೋಬೇಕು. ಜಾಸ್ತಿ ಕಡ್ಡಿ ಕಡ್ಡಿ ಇರೋದನ್ನೆಲ್ಲ ತೆಗೆದಾಕಿ ಸೋಸ್ಕೊಂಡು ನೀಟಾಗಿ ತೊಳ್ಕೊಂಡು ರೆಡಿ ಮಾಡಿ ಇಟ್ಕೋಬೇಕು. ಸೊ ನಮ್ಮ ಅಜ್ಜಿ ಹೇಗೆ ಮಾಡ್ತಾಯಿದ್ದಾರೆ ಉಪ್ಸಾರನ್ನ ಅಂತಂದರೆ, ಮೊದಲೇ ರೆಡಿ ಮಾಡಿ ಇಟ್ಕೊತಾ ಇದ್ದಾರೆ. ಪಾತ್ರೆಯಲ್ಲಿ ಕುಕ್ ಮಾಡ್ತಾರೆ ಬೇಳೆನ. ಕುಕ್ಕರಲ್ಲಿ ಕುಕ್ ಮಾಡಿದ್ರೆ ಓವರ್ ಕುಕ್ ಆಗುತ್ತೆ ಅನ್ನೋದು ಕಾರಣದಿಂದ ಪಾತ್ರೆಯಲ್ಲಿ ನೀಟಾಗಿ ಬೇಳೆನ ಕುಕ್ ಮಾಡಿಕೊಂಡು ಟೊಮೆಟೊ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಸೊ ಬೇಳೆನ ಹದವಾಗಿ ಬೇಯಿಸ್ಕೊಂಡು ಅದಾದಮೇಲೆ ಸ್ವಲ್ಪ ಹಾಫ್ ಬೆಂದಾಗ ಟೊಮೆಟೊನ ಹಾಕಿ, ಅದೆಲ್ಲ ಟೊಮೆಟೊ ಬೇಳೆ ಎರಡೂ ಬೆಂದು ಚೆನ್ನಾಗಿ ಆಗ ಸೊಪ್ಪನ್ನ ಹಾಕಬೇಕು ನಾವು ಪಾತ್ರೆಗೆ. ಸೊ ಆ ಸೊಪ್ಪು ಅದ್ರ ಜೊತೆಗೆಲ್ಲ ಮಿಕ್ಸ್ ಹಾಕಿ ಸ್ವಲ್ಪ ಹೊತ್ತು ಬೆಂದಾದಮೇಲೆ ಅದನ್ನು ನಾವು ಬಸ್ಕೊಂಡು ಸಪ್ರೇಟಾಗಿ ಹುರ್ಕೋಬೇಕು. ಸೊ ಸಪ್ರೇಟಾಗಿ ಏನು ಮಾಡಬೇಕು ಅಂದರೆ, ಎಣ್ಣೆ, ಸಾಸಿವೆ ಮತ್ತು ಕರಿಬೇವು, ಹಸಿರು ಮೆಣಸಿನ್ಕಾಯಿ ಇಲ್ಲ ಕೆಂಪು ಮೆಣಸಿನ್ಕಾಯಿ ಹಾಕ್ಕೋಬೋದು. ಅದಾದಮೇಲೆ ಈರುಳ್ಳಿ ಹಾಕ್ಕೊಂಡು ಒಗ್ಗರಣೆ, ಮಾಮೂಲಿ ಒಗ್ಗರಣೆ ಮಾಡಿಕೊಂಡು ಸೊಪ್ಪಿನ ಪಲ್ಯ ಹಾಕ್ಕೊಂಡು ಅದ್ರ ಜೊತೆಗೆ ಕಾಯಿ ತುರಿನ ಮಿಕ್ಸ್ ಮಾಡಿದ್ರೆ ಸೊಪ್ಪಿನ ಪಲ್ಯ ರೆಡಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆದಲ್ಲಿ ಲೈಕ್ ಮಾಡೋದನ್ನ ಮರಿಬೇಡಿ. Thank you so much. Until next video, see you, take care, bye.